ಆತ್ಮೀಯ ವಿದ್ಯಾರ್ಥಿಗಳೇ ಮತ್ತು ಸ್ಪರ್ಧಾರ್ಥಿಗಳೇ, ನಾನು ನಿಮಗೆ ಮಾಹಿತಿಯನ್ನು ಕೊಡ್ಲಾಗತ್ತೀನಿ. ನೀವು ನನಗೆ ಒಂದೇ ಒಂದು ಲೈಕು ಮತ್ತು ಒಂದು ಸಬ್ಸ್ಕ್ರೈಬನ್ನು ಕೊಡಿ ಅಂತ ಕೇಳ್ಕೊತೀನಿ. ಪ್ರಮುಖ ಫೋಬಿಯಾಗಳ ಬಗ್ಗೆ ನಾವು ಅಧ್ಯಯನ ಮಾಡೋಣ. ಟ್ರೈಪನೋಫೋಬಿಯಾ ಚುಚ್ಚುಮದ್ದುಗಳ ಬಗ್ಗೆ ಭಯ. ಹೈಡ್ರೋಫೋಬಿಯಾ ನೀರಿನ ಭಯ. ಗೈನೋಫೋಬಿಯಾ ಮಹಿಳೆಯರ ಭಯ. ಪೈರೋಫೋಬಿಯಾ ಬೆಂಕಿಯ ಭಯ. ಮಯೋಪಿಯಾ ಸಮೀಪ ದೃಷ್ಟಿದೋಷ. ಹೈಪರ್ಮೆಟ್ರೋಪಿಯಾ ದೂರದೃಷ್ಟಿ ದೋಷ. ಹೈಪನೋಫೋಬಿಯಾ ನಿದ್ರೆಯ ಬಗ್ಗೆ ಭಯ. ಚಿಪ್ಟೋಫೋಬಿಯಾ ಅಥವಾ ನೋಮೋಫೋಬಿಯಾ ಮೊಬೈಲ್ ಬಗ್ಗೆ ಭಯ. ಪ್ರೆಸ್ಬಯೋಪಿಯಾ ವಯಸ್ಸಾದಂತೆ ಕಣ್ಣು ಸ್ಥಿತಿಸ್ಥಾಪಕ ಗುಣವನ್ನು ಕಳೆದುಕೊಳ್ಳುವುದು. ಅರ್ಕನೋಫೋಬಿಯಾ ಜೇಡ ಕಂಡರೆ ಭಯ. ಒಫಿಡಿಯೋಫೋಬಿಯಾ ಹಾವುಗಳ ಭಯ. Agoraphobia fear of open or crowded spaces. Cyanophobia ನಾಯಿಗಳ ಬಗ್ಗೆ ಭಯ. ಅಕ್ರೋಫೋಬಿಯಾ ಅತಿ ಎತ್ತರದ ಪ್ರದೇಶದ ಭಯ. ಅಸ್ಟ್ರೋಫೋಬಿಯಾ ಗುಡುಗು ಮಿಂಚು ಭಯ. ಥನೆಟೋಫೋಬಿಯಾ ಸಾವಿನ ಬಗ್ಗೆ ಭಯ. ಅರ್ನಿಥೋಫೋಬಿಯಾ ಪಕ್ಷಿಗಳ ಬಗ್ಗೆ ಭಯ. ಹೀಮೋಫೋಬಿಯಾ ರಕ್ತದ ಬಗ್ಗೆ ಭಯ. ಥಿಯೋಫೋಬಿಯಾ ದೇವರ ಬಗ್ಗೆ. ನಿಕ್ಟೋಫೋಬಿಯಾ ಕತ್ತಲ ಬಗ್ಗೆ. ಎಪಿಫೋಬಿಯಾ ಜೇನುಹುಳುಗಳ ಬಗ್ಗೆ. ಇಕ್ತಿಯೋಫೋಬಿಯಾ ಮೀನುಗಳ ಬಗ್ಗೆ. ಕ್ರೋನೋಫೋಬಿಯಾ ಭವಿಷ್ಯದ ಬಗ್ಗೆ. ಫೋಟೋಫೋಬಿಯಾ ಬೆಳಕಿನ ಬಗ್ಗೆ. ಓಮ್ರೋಫೋಬಿಯಾ ಮಳೆಯ ಬಗ್ಗೆ. ಥ್ಯಾಲಸೋಫೋಬಿಯಾ ಸಮುದ್ರದ ಬಗ್ಗೆ. ಇಗ್ರೋಫೋಬಿಯಾ ಕೆಲಸದ ಬಗ್ಗೆ. ಚಿಟೋಫೋಬಿಯಾ ಕೂದಲಿನ ಬಗ್ಗೆ ಭಯ. ಬಾತೋಫೋಬಿಯಾ ಆಳದ ಬಗ್ಗೆ. ಏರೋಫೋಬಿಯಾ ಹಾರಾಟ ಮಾಡಲು ಭಯ. ಅಲ್ಗೋಫೋಬಿಯಾ ನೋವಿನ ಬಗ್ಗೆ. ಅಲೆಕ್ಟರೋಫೋಬಿಯಾ ಕೋಳಿಗಳ ಬಗ್ಗೆ. ಅಗರೋಫೋಬಿಯಾ ಸಾರ್ವಜನಿಕ ಸ್ಥಳಗಳು ಮತ್ತು ಜನಸಂದಣಿಯ ಬಗ್ಗೆ. ಆಂಡ್ರೋಫೋಬಿಯಾ ಪುರುಷರ ಬಗ್ಗೆ. ಆಂಥೋಫೋಬಿಯಾ ಹೂವುಗಳ ಬಗ್ಗೆ. ಅಟಿಚಿಫೋಬಿಯಾ ವೈಫಲ್ಯದ ಬಗ್ಗೆ. ಬರೋಫೋಬಿಯಾ ಗುರುತ್ವಾಕರ್ಷಣೆಯ ಬಗ್ಗೆ. ಕ್ರೋಮೋಫೋಬಿಯಾ ಬಣ್ಣಗಳ ಬಗ್ಗೆ. ಸೈಬರ್ಫೋಬಿಯಾ ಕಂಪ್ಯೂಟರ್ ಬಗ್ಗೆ. ಡೆಂಟೋಫೋಬಿಯಾ ದಂತ ವೈದ್ಯರ ಬಗ್ಗೆ. ಗ್ಯಾಮೋಫೋಬಿಯಾ ಮದುವೆಯ ಬಗ್ಗೆ ಭಯ. ಹೆಲಿಯೋಫೋಬಿಯಾ ಸೂರ್ಯನ ಬಗ್ಗೆ ಭಯ. ಒಬೆಸೋಫೋಫೋಬಿಯಾ ಒಬೆಸೋಫೋಬಿಯಾ ತೂಕ ಹೆಚ್ಚಾಗುವ ಬಗ್ಗೆ ಭಯ. ಲಾಕಿಯೋಫೋಬಿಯಾ ಹೆರಿಗೆಯ ಬಗ್ಗೆ. ಟೆಕ್ನೋಫೋಬಿಯಾ ತಂತ್ರಜ್ಞಾನದ ಬಗ್ಗೆ ಭಯ. ಇವಿಷ್ಟು ಫೋಬಿಯಾಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಈಗ.
ಜೈವಿಕ ಪದಾರ್ಥ ಆಕಾರ ಮತ್ತು ಅವುಗಳಲ್ಲಿರುವ ಆಮ್ಲದ ಬಗ್ಗೆ ನೋಡೋಣ. ವಿನೆಗರ್ ಅಸಿಟಿಕ್ ಆಸಿಡ್, ಕಿತ್ತಳೆ ಸಿಟ್ರಿಕ್ ಆಸಿಡ್, ನಿಂಬೆಕಾಯಿ ಸಿಟ್ರಿಕ್ ಆಸಿಡ್, ನೆಲ್ಲಿಕಾಯಿ citric acid, ಅನಾನಸ್ citric acid, tomato oxalic, ಮೊಸರು ಲ್ಯಾಕ್ಟಿಕ್, ಪಕ್ಷಿಗಳ ಇಕ್ಕೆ ಯೂರಿಕ್ ಆಸಿಡ್, ಹುಣಸೆಹಣ್ಣು ಟಾರ್ಟಾರಿಕ್ ಆಸಿಡ್, ಇರುವೆ ಜೇನುನೊಣ ಕಡಿತ ಅಥವಾ ಕೀಟಗಳು ಮೀಥೆನೋಯಿಕ್ ಆಸಿಡ್, ತುರಿಕೆ ಗಿಡದ ಎಲೆಯ ಸೋಂಕು ಮೀಥೆನೋಯಿಕ್ ಆಸಿಡ್, ಮಣ್ಣು ಹ್ಯೂಮಿಕ್ ಆಸಿಡ್, ಮಳೆ ನೀರು ಕಾರ್ಬೋನಿಕ್ ಆಸಿಡ್, ಮೂಳೆಗಳ ಸಂದು ಯೂರಿಕ್ ಆಸಿಡ್, ಸ್ನಾಯುಗಳು ಆಯಾಸಗೊಂಡಾಗ ಲ್ಯಾಕ್ಟಿಕ್ ಆಸಿಡ್, ಈರುಳ್ಳಿ ಸಲ್ಫೋನಿಕ್ ಆಸಿಡ್, ಮಾವು ಸಿಟ್ರಿಕ್ ಆಸಿಡ್, ಮ್ಯಾಲಿಕ್ ಆಸಿಡ್, ಸೇಬು ಅಸ್ಕಾರ್ಬಿಕ್ ಆಸಿಡ್, ಮ್ಯಾಲಿಕ್ ಆಸಿಡ್, ಜಠರ hydrochloric acid, tea oxalic acid or tannic acid, ಮೆಣಸು ಆಕ್ಸಾಲಿಕ್ ಆಸಿಡ್, ದ್ರಾಕ್ಷಿ tartaric acid or malic acid, ಪಾದದ ಬೆವರು ಪ್ರೊಪನೋಯಿಕ್ ಆಸಿಡ್. ಕೃಷಿ ಕ್ರಾಂತಿಗಳು: ಹಸಿರು ಹಸಿರು ಕ್ರಾಂತಿ ಕೃಷಿ, ಹಳದಿ ಕ್ರಾಂತಿ ಎಣ್ಣೆಕಾಳುಗಳು, ಶ್ವೇತಕ್ರಾಂತಿ ಹಾಲು, ನೀಲಿ ಕ್ರಾಂತಿ ಮೀನು, ಪಿಂಕ್ ಕ್ರಾಂತಿ ಸೀಗಡಿ ಅಥವಾ ಈರುಳ್ಳಿ, ಸುವರ್ಣ ಕ್ರಾಂತಿ ಹೂಗಳು, ಹಣ್ಣುಗಳು, ತೋಟಗಾರಿಕಾ ಬೆಳೆಗಳು, ಕಾಮನಬಿಲ್ಲು ಕ್ರಾಂತಿ ಹಸಿರು, ಹಳದಿ, ಶ್ವೇತ, ನೀಲಿ ಒಟ್ಟಾಗಿ ಕಾಮನಬಿಲ್ಲುನ ಕ್ರಾಂತಿ ಎನ್ನುವರು. ಕೆಂಪು ಕ್ರಾಂತಿ ಮಾಂಸ, ಟೊಮ್ಯಾಟೊ, ಕಂದು ಕ್ರಾಂತಿ ಅಸಾಂಪ್ರದಾಯಿಕ ಶಕ್ತಿ, ಚರ್ಮ, ಕೋಕೋ, ಬೆಳ್ಳಿ ಕ್ರಾಂತಿ ಮೊಟ್ಟೆ, ಕಪ್ಪು ಕ್ರಾಂತಿ ಕಲ್ಲಿದ್ದಲು, ಪೆಟ್ರೋಲಿಯಂ ಉತ್ಪನ್ನಗಳು, ಗೋಲ್ಡನ್ ಫೈಬರ್ ಕ್ರಾಂತಿ ಸೆಣಬಿನ ಉತ್ಪಾದನೆ, ಹಸಿರು ಚಿನ್ನದ ಕ್ರಾಂತಿ ಬಿದಿರಿನ ಪ್ರಚಾರ ಮತ್ತು ವ್ಯಾಪಾರ, ಬೂದು ಕ್ರಾಂತಿ ರಸಗೊಬ್ಬರ. ಆತ್ಮೀಯರೇ ನಮಸ್ಕಾರ. ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.